ಹಲೋ, ಹೇಳಪ್ಪ. ಸರಿ, ಹೌದಾ? ಸರಿ, ಬಂದೆ, ಎರಡು ನಿಮಿಷ ಬರ್ತೀನಿ. ಕೆಳಗಡೆ ಇದೆಯಾ? ಬರ್ತೀನಿ. ನಿಮಿಷ
ಪ್ರಸಾದ
ಬಂದೆ ಇರಮ್ಮ, ಒಂದು ನಿಮಿಷ.
ಎಲ್ಲಿಗೆ ಹೋಗ್ತಿದೆ ಮಮ್ಮಿ ಈ ಬಿಸಿಲಲ್ಲಿ?
ಈ ಮಧ್ಯಾಹ್ನ ಬಿಸಿಲಲ್ಲಿ ಎಲ್ಲೋಗ್ತಿದ್ಯಾ ಮಮ್ಮಿ?
ಇಲ್ಲೇ ಸ್ವಲ್ಪ ಕೆಲಸ ಆಯ್ತಮ್ಮ, ಹೋಗ್ಬಿಟ್ಟು ಬರ್ತೀನಿ.
ಬಿಸಿಲು ಜಾಸ್ತಿ ಐತೆ, ಬಾ ತಲೆಗೆ ಎಣ್ಣೆ ಹಚ್ಕೊಡ್ತೀನಿ, ಆಮೇಲೆ ನೀನು ಅದೇನು ಕೆಲಸ ಹೋಗುವಂತ ಆಮೇಲೆ.
ಏ ಇಲ್ಲ, ಹೋಗ್ಬಿಟ್ಟು ಬಂದ್ಬಿಡ್ತೀನಿ, ಆಮೇಲೆ ಎಣ್ಣೆ ಹಚ್ಚುವ ಇರಮ್ಮ.
ಇಲ್ಲ ಬಾ ಮಮ್ಮಿ, ಫಸ್ಟ್ ಎಣ್ಣೆ ಹಚ್ಕೊಟ್ಬಿಡ್ತೀನಿ, ಆಮೇಲೆ ನೀನು ಎಲ್ಲಾರು ಹೋಗು.
ಯಾವ ಎಣ್ಣೆ ಹಚ್ತೀಯಾ?
ಇನ್ಯಾವ ಎಣ್ಣೆ ಹಚ್ಚಲಿ? ಕೈ ಎಣ್ಣೆ ಹಚ್ಕೊಡ್ತೀನಿ ಬಾ. ಕೈ ಎಣ್ಣೆ ತುಂಬ ತಂಪಲ್ವಾ ಬಾಡಿಗೆ, ಹಚ್ಕೊಡ್ತೀನಿ ಬಾ.
ಬೇಗ ತಗೊಂಬರಮ್ಮ.
ಆಫ್ ಮಾಡು. ಹಾಂ, ಎಣ್ಣೆ ಎಲ್ಲ ಸುರಿದಲ್ಲ
ನಿನಗೆ ಹಾಕಕ್ಕೆ ಬಂದಿಲ್ಲ ಕಣೆ, ಹೇಳು. ನೀನು ಅದೇನಂತರ ಈ ಅಲ್ಲಿ ನೋಡ್ಕೊಂಡು ಇರು, ನಾ ಇದೇ ಮಾಡಿಲ್ಲ.
ನೋಡು. ಎಣ್ಣೆ ತಲೆಗೆ ಮಾಡು ಬೇಗ.
ಏನು ಅಷ್ಟೇ ಸಾಕು, ಸ್ಟಾಪ್ ಮಾಡಾಯ್ತು.
ತಲೆಗೆ ಎಣ್ಣೆ ಹಾಕು ಅಂದರೆ ಮಂಗ ಮಂಗನ್ ಥರ ತಲೆಗೆ ಎಣ್ಣೆನೇ ಹಾಕ್ಸ್ಕೊಳಲ್ಲ. ತಲೆಯಲ್ಲಿ ನೋಡಿ ಹೊಟ್ಟೆ ಹೆಂಗದೆ. ಕೈ ಎಣ್ಣೆ ಹಚ್ಚೋದು ಕಲಿ ಫಸ್ಟು ತಲೆಗೆ ಹಚ್ಚಿಸ್ಕೊಳಕ್ಕೆ ನಂತೀಯ.
ಹಚ್ಚಮ್ಮ, ಆಯಿತು.
ತಲೆಗೆ ಎಣ್ಣೆ ಹಚ್ಚಿದ್ರೆ ಎಷ್ಟು ಇಂಪಾರ್ಟೆಂಟ್ ಗೊತ್ತಾ ಮಚ್ಚ? ಕೂದಲು ಬೆಳೆಯುತ್ತೆ, ಹಾಂ, ನೆತ್ತಿ ತಂಪಾಗಿರುತ್ತೆ.
ಹ್ಞೂ, ಜಾಸ್ತಿ ಹಚ್ಚು.
ಇದು ಮನೇಲೇ ಮಾಡಿರೋ ಎಣ್ಣೆ ತಾನೇ, ಹಚ್ಚಿಸ್ಕೊಳಕ್ಕೆ ನಂತೀಯ.
ಮಕ್ಕಕ್ಕೆಲ್ಲ ಬೇಡ, ಕೂದಲು ಮಾತ್ರ ಹಚ್ಚಮ್ಮ, ನೀಟಾಗಿ ಹಚ್ಚು.
ಹ್ಞೂ ನೆಕ್ಸ್ಟ್ ನಾನು ಹಚ್ಕೊತೀನಿ, ಅದು ವಿಡಿಯೋ ಮಾಡು.
ನಾನು ಹಿಂಗೆ ಹಚ್ಕೊಡ್ತೀನಿ, ಪಕ್ಕದ.
ಬೇಡ, ನಂಗೆ ಹಚ್ಚೋದು ಬೇಡ, ಆಫ್ ಮಾಡೋಣ. ಅದು ಆಫ್ ಮಾಡು. ನಾನು ಕೂದಲೆಲ್ಲ ತೆಗಿಯೋದು ನೋಡು. ನೀನು ಝೂಮ್ ಮಾಡಿ ವಿಡಿಯೋ ಮಾಡಿ, ನಿನ್ನ ಹತ್ರ ಒಬ್ಬನ ಹತ್ರ ನಿಂತು ಹತ್ರ ಝೂಮ್ ಮಾಡಿ ಮಾಡು. ಕಪ್ಪು ಕೂದಲ ಮಂಗ.
ನೀನು ಹಚ್ಕೋ,
ಹ್ಞೂ.
ಎಣ್ಣೆ ಎತ್ಕೋ, ಇನ್ನೊಂದ್ಸರಿ ಹಚ್ಕೋ. ಸ್ಟಾಪ್ ಮಾಡ್ತೀನಿ.